ನಮಸ್ತೆ ಸ್ನೇಹಿತರೆ, ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದು ಪರೀಕ್ಷೆಯ ಅಂತಿಮ ತಯಾರಿಯನ್ನು ಮಾಡ್ತಾ ಹೋಗುವ ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳನ್ನು ತಿಳ್ಕೊಳ್ಳುವ. ಅದರಲ್ಲಿ ಈಗಾಗಲೇ ನಾವು ವಿದೇಶಾಂಗ ನೀತಿಯ ಲಕ್ಷಣಗಳನ್ನು ತಿಳ್ಕೊಂಡೆವು, ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಹಾಗೆ ಪಂಚಶೀಲ ತತ್ವ, ಅಲಿಪ್ತ ಚಳುವಳಿ, ಸಾರ್ಕ್ನ ಬಗ್ಗೆ ಕೂಡ ತಿಳ್ಕೊಂಡೆವು. ಇದರಲ್ಲಿ ಇವತ್ತು ಸಂವಿಧಾನದ ಲಕ್ಷಣಗಳನ್ನು ತಿಳ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಅದರ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಪಾಯಿಂಟ್ಸ್ಗಳನ್ನಷ್ಟೇ ಬಾಯ್ಪಾಠ ಮಾಡಿಕೊಂಡು ನಂತರ ಅದರಲ್ಲಿರುವಂಥ ವಿವರಣೆಯನ್ನು ನೀವು ವಿವರಿಸ್ತಾ ಹೋದರೆ ಆಯಿತು. ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿಯಲ್ಲಿ ವಿವರಿಸ್ತಾ ಹೋಗಿ. ಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಬರಿಬೇಕಾದ್ರೆ ಅದರಲ್ಲಿ ನಾವು ಸ್ವತಂತ್ರದ ಸ್ವಾತಂತ್ರ್ಯ ಹಕ್ಕು, ಶಿಕ್ಷಣದ ಹಕ್ಕು, ಸಮಾನತೆ ಹಕ್ಕೆಲ್ಲ ಬರ್ತದಲ್ಲ, ಅದನ್ನೆಲ್ಲ ಬರೀರಿ. ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ ಎಲ್ಲ ಇದೆಯಲ್ಲ, ಅದನ್ನು ಬರಿತಾ ಹೋಗಿ. ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ನೀವು ಮೂಲಭೂತ ಕರ್ತವ್ಯಗಳಲ್ಲಿ ಯಾವುದನ್ನು ಓದ್ಕೊಂಡಿದ್ದೀರಾ ಅದನ್ನೇ ಆ ಪಾಯಿಂಟ್ಸ್ ಆಗಿ ಬರ್ಕೊಳ್ಳಿ. ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗದ ಪದ್ಧತಿ, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ, ಏಕಪೌರತ್ವ, ಏಕ ಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನದ ಪದ್ಧತಿ, ಸಾರ್ವತ್ರಿಕ ವಯಸ್ಕ ಮತದಾನದ ಪದ್ಧತಿ, ಜಾತ್ಯತೀತ ರಾಷ್ಟ್ರ. ಈ ಒಟ್ಟು ಹದಿಮೂರು ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಹಾಗೆಯೇ ಇಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಕೂಡ ಬರ್ಕೊಂಡಿದ್ದೇನೆ. ಮೂಲಭೂತ ಕರ್ತವ್ಯಗಳಲ್ಲಿ ಒಟ್ಟು ಹನ್ನೊಂದು ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು ಮೂಲಭೂತ ಕರ್ತವ್ಯಗಳು. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಎರಡು, ಸ್ವಾತಂತ್ರ್ಯ ಚಳುವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು, ಸ್ವತಂತ್ರ ಚಳುವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಮೂರು, ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು, ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡುವುದು, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡುವುದು. ಐದು, ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವ ಆಚರಣೆಗಳು ತ್ಯಜಿಸುವುದು. ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಮಾ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವಂತಹ ಆಚರಣೆಗಳನ್ನು ತ್ಯಜಿಸುವುದು. ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು.
ಅರಣ್ಯಗಳು, ಸರೋವರಗಳು, ನದಿಗಳು, ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವಂಥದ್ದು. ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ಎಂಟು, ವೈಜ್ಞಾನಿಕ ಮತ್ತು ಮಾನವೀಯ ಗುಣಗಳನ್ನು ವೈಜ್ಞಾನಿಕ ಮತ್ತು ಮಾನವೀಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ಒಂಬತ್ತು, ಸಾರ್ವಜನಿಕ ಆಸ್ತಿಗಳನ್ನು ರಕ್ಷಿಸುವುದು, ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಸಾರ್ವಜನಿಕ ಆಸ್ತಿಗಳನ್ನು ರಕ್ಷಿಸಿ ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಹತ್ತು, ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆ ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಯನ್ನು ಶ್ರಮಿಸುವುದು. ರಾಷ್ಟ್ರದ ಪ್ರಗತಿಯನ್ನು ಶ್ರಮಿಸುವುದು. ಹನ್ನೊಂದು, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ನಾಲ್ಕು ವರ್ಷದಿಂದ ಹದಿನಾರು ಹದಿನಾರು ವರ್ಷಗಳಲ್ಲಿ ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು. ನಾಲ್ಕರಿಂದ ಹದಿನಾರು ವರ್ಷದ ತನಕ ಕಡ್ಡಾಯ ಶಿಕ್ಷಣವನ್ನು ಕೊಡಬೇಕು. ಇದು ಮೂಲಭೂತ ಕರ್ತವ್ಯಗಳಲ್ಲಿ ಬರುವಂಥದ್ದು. ಹಾಗೆ ಸಂವಿಧಾನದ ಲಕ್ಷಣಗಳನ್ನು ಕೂಡ ತಿಳ್ಕೊಂಡ್ರಿ ಅಲ್ವಾ? ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅದು. ಇನ್ನು ನಾವು ಆಧುನಿಕ ಆಧುನಿಕ ಭಾರತ ವಿಭಜನೆಯ ಸಮಸ್ಯೆಗಳು ಅಥವಾ ಭರತ ಉಪಖಂಡದ ವಿಭಜನೆಯ ಸಮಸ್ಯೆಗಳಲ್ಲಿ ಎರಡು ಸಮಸ್ಯೆಗಳು, ಒಂದು ರಾಜಕೀಯ ಸ ಕಾರಣಗಳು ಮತ್ತು ಕೋಮು ಗಲಭೆಗಳು. ಇದನ್ನೇ ಸಂಪೂರ್ಣವಾಗಿ ವಿವರಿಸ್ತಾ ಹೋದರೆ ಆಯಿತು. ರಾಜಕೀಯ ಕಾರಣಗಳು ಅಂತ ಬಂದಾಗ ಅಲ್ಲಿ ಆರ್ಥಿಕ, ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಎಲ್ಲ ವಿಚಾರಗಳನ್ನು ಕೂಡ ಬರಿತಾ ಹೋಗಬೇಕು. ಕೋಮು ಗಲಭೆ ಅಂತ ಬಂದಾಗ ಅಲ್ಲಿ ಕ್ರೌರ್ಯ, ಹಿಂಸೆ, ಆಕ್ರಮಣ, ಕ್ರೌರ್ಯ, ಕೊಲೆ, ಹಿಂಸೆ, ಆಕ್ರಮಣ, ಅತ್ಯಾಚಾರಿಗೆ ಬಲಿಯಾದರು. ಈ ರೀತಿಯ ವಿಚಾರಗಳು ಕೋಮು ಗಲಭೆಗಳಲ್ಲಿ ಬರುವಂಥದ್ದು. ರಾಜಕೀಯ ಕಾರಣಗಳು ಮತ್ತು ಕೋಮು ಗಲಭೆಗಳು. ಇಲ್ಲಿ ಪ್ರಶ್ನೆ ಬರುವಂಥದ್ದು ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳು ಅಥವಾ ಭರತ ಉಪಖಂಡದ ವಿಭಜನೆಯ ಸಮಸ್ಯೆಗಳಲ್ಲಿ ಬರುವಂಥದ್ದು. ಅದರಲ್ಲಿ ಆ ರೀತಿಯಾಗಿ ಬರ್ಕೊಳ್ಳಿ. ನಂತರ ಈಗ ನಾವು ನೋಡಿಕೊಂಡಿರುವಂಥದ್ದು ಸಂವಿಧಾನದ ಲಕ್ಷಣಗಳು. ಸಂವಿಧಾನದ ಲಕ್ಷಣಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಹಾಗೆ ಮೂಲಭೂತ ಹಕ್ಕುಗಳಲ್ಲಿ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಅದನ್ನು ಓದ್ಕೊಳ್ಳಿ. ಅದಾದ ನಂತರ ಅಂಬೇಡ್ಕರ್ ಅವರ ಬಗ್ಗೆ, ಬಸವಣ್ಣನವರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರಲಿ. ಅವರದು ಮುಖ್ಯವಾಗಿ ಅವರು ಸಮಾನತೆಗಾಗಿ ಹೋರಾಟ ಮಾಡ್ತಾರೆ, ಶೋಷಣೆಯ ವಿರುದ್ಧ, ಶೋಷಣೆಯನ್ನು ಹೋಗಲಾಡಿಸಲಿಕ್ಕೆ ಹೋರಾಟವನ್ನು ಮಾಡುವಂಥದ್ದು, ಮಹಿಳೆಯರಿಗೆ ಶಿಕ್ಷಣ, ಮಹಿಳೆಯರ ಪರವಾಗಿ ಹೋರಾಟವನ್ನು ಮಾಡ್ತಾರೆ. ಆಮೇಲೆ ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ, ರಾಜಕೀಯ ಸ್ಥಾನಮಾನಗಳನ್ನು ಪಡೆದುಕೊಳ್ಳಲಿಕ್ಕೆ ಎಲ್ಲರಿಗೂ ಸಮಾನ ಅವಕಾಶವನ್ನು ಕೊಡಬೇಕು ಎನ್ನುವ ಕಾರಣದಿಂದ ಹೋರಾಟ, ಶೋಷಣೆಯಿಂದ ಹೊರತರುವಂಥದ್ದು, ಸಮಾನತೆಯನ್ನು ಕೊಡುವಂಥದ್ದು, ಇದೆಲ್ಲ ಕೂಡ ಅವರ ಒಂದು ಸಾಮಾಜಿಕ ಚಳುವಳಿಯಲ್ಲಿ ಬರುವಂಥದ್ದು.
ಸ್ತ್ರೀಯರಿಗೆ ಆಸ್ತಿಯ ಹಕ್ಕು, ರಾಜಕೀಯದಲ್ಲಿ ಸ್ಥಾನಮಾನಗಳು, ಸ್ತ್ರೀಯರಿಗೆ ಶಿಕ್ಷಣದ ಅವಕಾಶ, ಅವರಿಗೆ ಪುನರ್ವಿ ಪುನರ್ವಿವಾಹ ಅಂದರೆ ವಿಧವಾ ವಿವಾಹ ಆಗಲಿಕ್ಕೆ ಅವಕಾಶ, ಆಮೇಲೆ ಬಾಲ್ಯ ವಿವಾಹವನ್ನು ತೊಡೆದು ಹಾಕುವಂಥದ್ದು, ಮೂಢನಂಬಿಕೆಗಳನ್ನೆಲ್ಲ ಹೊಡೆದು ಹಾಕುವ, ಇದೆಲ್ಲ ಕೂಡ ಆ ಒಂದು ವಿಚಾರದಲ್ಲಿ ಬರುವಂಥ ವಿಚಾರಗಳಾಗಿದೆ. ಇನ್ನು ನಾವು ನೋಡುವುದಾದರೆ, ನೀವು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಬೇಕು. ಈಗ ನಿಮ್ಮ ಪ್ರಶ್ನೆಗಳಲ್ಲಿ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳಿದ್ದರೆ ಅದನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಯಾಕಂದರೆ ಇದರಲ್ಲಿ ನಿಮಗೆ ಏಳು ಪಾಯಿಂಟ್ಸ್ಗಳು ಸಿಗ್ತದೆ. ಈ ಏಳು ಪಾಯಿಂಟ್ಸ್ಗೆ ನಿಮಗೆ ಬೇಕಾದ ರೀತಿಯಲ್ಲಿ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಂಡು ಉತ್ತರವನ್ನು ಬರೀರಿ. ಇದು ದಂಗೆಗೆ ಕಾರಣ ರಾಜಕೀಯ ಕಾರಣ, ಆಡಳಿತ ಕಾರಣ, ಸಾಮಾಜಿಕ ಕಾರಣ, ಧಾರ್ಮಿಕ ಕಾರಣ, ಆರ್ಥಿಕ ಕಾರಣ, ಮಿಲಿಟರಿ ಕಾರಣ, ತಕ್ಷಣದ ಕಾರಣಗಳು. ಇದನ್ನು ಕೂಡ ನಿಮಗೆ ನಾನು ಪ್ರತ್ಯೇಕವಾಗಿ ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದಂಥ ಅಂಶಗಳು: ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ವಿಸ್ತರಣೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಧಾರ್ಮಿಕ ಸುಧಾರಣೆ, ಭಾರತೀಯ ಪತ್ರಿಕೆ, ಸಾಹಿತ್ಯ ಬೆಳವಣಿಗೆ, ಆರ್ಥಿಕ ಶೋಷಣೆ, ಸರಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ನ ಬಿಲ್ ವಿವಾದ. ಇದು ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದಂತಹ ಅಂಶಗಳಲ್ಲಿ ಬರುವಂಥದ್ದು. ಇನ್ನು ನೀವು ಓದಬೇಕಾಗಿರುವಂಥದ್ದು ತೀವ್ರಗಾಮಿಯ ಬೆಳವಣಿಗೆಯಲ್ಲಿ ಮಂದಗಾಮಿಗಳ ನೀತಿಗಳು, ಸಮಕಾಲೀನ ಪ್ರಭಾವ, ಬ್ರಿಟಿಷ್ ಆಡಳಿತ ನೀತಿಗಳು, ಬಂಗಾಳದ ವಿಭಜನೆ. ಪೆರಿಯಾರು ರಾಮಸ್ವಾಮಿಯ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಪಾಯಿಂಟ್ಸ್ ಯಾವ ರೀತಿಯಾಗಿ ಎಲ್ಲ ಅವರು ಮುಖ್ಯವಾಗಿ ಇದು ನೆನಪಲ್ಲಿಟ್ಕೊಳ್ಳಿ, ಅವರು ಮದ್ಯಪಾನ ವಿರೋಧ ಮಾಡಿದರು, ಮದ್ಯಪಾನ ನಿರೋಧ ಮಾಡಿದರು, ಅಸ್ಪೃಶ್ಯತೆಯ ನಿರ್ಮೂಲನೆ ಮಾಡಿದರು, ವರದಕ್ಷಿಣೆ ಪದ್ಧತಿಯನ್ನು ವಿರೋಧಿಸಿದರು, ಸತಿ ಪದ್ಧತಿಯನ್ನು ವಿರೋಧಿಸಿದರು, ದೇವದಾಸಿ ಪದ್ಧತಿಗಳನ್ನು ವಿರೋಧಿಸಿದರು, ಮೂಢನಂಬಿಕೆಗಳನ್ನು ವಿರೋಧಿಸಿ ಬ್ರಾಹ್ಮಣ ಪುರೋಹಿತ ಶಾಹಿತ್ವದ ವಿರುದ್ಧ ಗುಡುಗಿದರು. ಇವಿಷ್ಟು ವಿಚಾರ ಪೆರಿಯಾರು ರಾಮಸ್ವಾಮಿಯ ಬಗ್ಗೆ ನಿಮಗೆ ಗೊತ್ತಿರಲಿ. ಅದು ಬಂದಾಗ ಅದನ್ನೇ ಪಾಯಿಂಟ್ಸ್ ಆಗಿ ಇಟ್ಕೊಂಡು ಅದನ್ನೇ ವಿವರಿಸ್ತಾ ಹೋಗಿ. ಮಹಿಳೆಯರಿಯ ಸ್ಥಾನಮಾನಕ್ಕೋಸ್ಕರ ಮಹಿಳೆಯರಿಗೆ ಸಮಾನತೆ ಸಿಗಬೇಕು ಅಂತ ಅವರು ಹೋರಾಟ ಮಾಡಿರುವಂಥ ವಿಚಾರಗಳೆಲ್ಲ ನೆನಪಲ್ಲಿ ಇರಲಿ. ಅಂಬೇಡ್ಕರ್ ಅವರ ವಿಚಾರದಲ್ಲಿಯೂ ಕೂಡ ಹಾಗೆ, ಅವರು ದಲಿತರಿಗೋಸ್ಕರ ಸಂಘಟನೆಯನ್ನು ಮಾಡಿದರು. ದಲಿತ ಸಂಘಟನೆಯನ್ನು ಮಾಡುವಂಥದ್ದು, ಪತ್ರಿಕೆಗಳು, ಮೌ ಮಹದ್ ಚೌಹಾರ್ ಕೆರೆಯ ಹೋರಾಟವನ್ನು ಮಾಡಿದರು. ಸೈಮದ್ ಕಮಿಷನ್, ನಾಸಿಕ್ ಸತ್ಯಾಗ್ರಹ, ಅಮರಾವತಿ ಸತ್ಯಾಗ್ರಹ, ದುಂಡು ಮೇಜಿನ ಸಮ್ಮೇಳನ, ಪೂನಾ ಒಪ್ಪಂದ, ಸ್ವತಂತ್ರ ಕಾರ್ಮಿಕ ಪಕ್ಷ ಇದೆಲ್ಲ ಮಾಡಿದರು. ಇವರು ಕೂಡ ಅನೇಕ ರೀತಿಯಲ್ಲಿ ಸ್ತ್ರೀಯರಿಗೆ ಸ್ಥಾನಮಾನ, ಆಮೇಲೆ ಕೆಳವರ್ಗದವರಿಗೆ ಸ್ಥಾನಮಾನ, ಕಾರ್ಮಿಕರಿಗೆ ಸ್ಥಾನಮಾನ, ಇದನ್ನೆಲ್ಲಕ್ಕೋಸ್ಕರ ಅವರು ಹೋರಾಟವನ್ನು ಮಾಡ್ತಾರೆ. ಕೋಮುವಾದದ ಬೆಳವಣಿಗೆಗೆ ಕಾರಣಗಳೇನು? ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಪಾಯಿಂಟ್ಸ್ಗಳು ಇರುವಂತಹದ್ದು ಓದ್ಕೊಳ್ಳಿ. ಕೋಮುವಾದದ ಬೆಳವಣಿಗೆಗೆ ಕಾರಣ ಏನು ಅಂತ ಹೇಳಿದರೆ ಸರ್ ಸೈಯದ್ ಅಹಮದ್ ಖಾನ್ ಮತ್ತು ಅಲೀಫರ ಚಳುವಳಿ, ಥಿಯೋಡೋರ್ ಬೆಕ್, ಸಿಮ್ಲಾ ಆಯೋಗ ಸಾವಿರದ ಒಂಬೈನೂರ ಆರು, ಮುಸ್ಲಿಂ ಲೀಗ್ ಸ್ಥಾಪನೆ ಸಾವಿರದ ಒಂಬೈನೂರ ಆರು, ಮಾರ್ಲೆ ಮಿಂಟೋ ಕಾಯ್ದೆ, ಮತೀಯ ಆಧಾರದ ಮೇಲೆ ಭಾರತದ ಇತಿಹಾಸದ ರಚನೆ, ಹತ್ತೊಂಬತ್ತನೇ ಶತಮಾನದ ಧಾರ್ಮಿಕ ಸುಧಾರಣಾ ಚಳುವಳಿಯ ಪ್ರಭಾವ, ಜಿನ್ನಾರವರ ಪಾತ್ರ, ಸಾವಿರದ ಒಂಬೈನೂರ ನಲವತ್ತರ ಪಾಕಿಸ್ತಾನ ನಿರ್ಣಯ. ಇವಿಷ್ಟು ವಿಚಾರಗಳು ಇದರಲ್ಲಿ ಗೊತ್ತಿರಲಿ. ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳು ಈ ರೀತಿಯಾಗಿ ನೋಡ್ತಾ ಹೋಗಿ ಸ್ನೇಹಿತರೆ. ಹಾಗೆ ಪಾಯಿಂಟ್ಸ್ಗಳಿರುವಂಥದ್ದನ್ನು ಜಾಸ್ತಿ ಆಯ್ಕೆ ಮಾಡಿಕೊಳ್ಳಿ. ಬಾಕ್ಸರ್ ಕ್ರಾಂತಿಗೆ ಕಾರಣಗಳೇನು? ಪಾಶ್ಚಾತ್ಯರ ಪ್ರಾಬಲ್ಯ, ವಸಾಹತುಶಾಹಿ ನೀತಿ, ಕ್ರೈಸ್ತ ಮಿಷನರಿ ಚಟುವಟಿ ಚಟುವಟಿಕೆಗಳು. ಬಾಕ್ಸರ್ ದಂಗೆಯ ಕಾರಣಗಳು ಪಾಶ್ಚಾತ್ಯರ ಪ್ರಾಬಲ್ಯ, ವತ ವಸಾಹತುಶಾಹಿ ನೀತಿ, ಕ್ರೈಸ್ತ ಮಿಷನರಿ ಚಟುವಟಿಕೆಗಳು, ಪ್ರಬಲ ರಾಷ್ಟ್ರಗಳು, ಅಪಾರ ರಿಯಾಯಿತಿ, ಮಂಚು ಸರಕಾರದ ದುರ್ಬಲ ಆಳ್ವಿಕೆ. ಬಾಕ್ಸರ್ ದಂಗೆಗೆ ಕಾರಣ ಯಾವುದೆಲ್ಲ? ಪಾಶ್ಚಾತ್ಯರ ಪ್ರಾಬಲ್ಯ, ವಸಾಹತುಶಾಹಿ ನೀತಿ, ಕ್ರೈಸ್ತ ಮಿಷನರಿ ಚಟುವಟಿಕೆಗಳು, ಪ್ರಬಲ ರಾಷ್ಟ್ರಗಳ ಅಪಾರ ರಿಯಾಯಿತಿ, ಮಂಚು ಸರಕಾರದ ದುರ್ಬಲ ಆಳ್ವಿಕೆ. ಈ ರೀತಿಯಾಗಿ ಬರ್ತದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲ ಪ್ರಶ್ನೆಗೆ ಕೂಡ ಉತ್ತರವನ್ನು ಬರೆದು ಬನ್ನಿ, ಯಾವುದು ಸ್ಕಿಪ್ ಮಾಡಬೇಡಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಕೂಡ ವಿವರಿಸಿ ಬನ್ನಿ. ಧನ್ಯವಾದಗಳು.